Hello guys, my new vlog, ಎಲ್ಲರೂ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಮಾಡ್ಕೊಳ್ಳಿ, ಫುಲ್ ಚೆನ್ನಾಗಿರುತ್ತೆ ಗಾಯ್ಸ್.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬರೀ ಇಂಥದೆಯಾ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಗಾಯ್ಸ್, ಜನ ಅಲ್ಲಿಂದ ಫುಲ್ ಜನ ಬರ್ತಾ ಇದ್ದಾರೆ ಗಾಯ್ಸ್. ಕಬ್ನಾಲ್ ಕುಡಿಯೋಣ ಬನ್ನಿ ಗಾಯ್ಸ್, ಈಟಿಗೆ ಒಳ್ಳೇದಂತೆ. ಸ್ಟ್ಯಾಂಡ್ ಹೋಗ್ತಾ ಇದೀವಿ ಗಾಯ್ಸ್. ಟಿಕೆಟ್ ಕೌಂಟ್ರು, ಟಿಕೆಟ್ ತಗೊಂಡೆ ಗಾಯ್ಸ್. ಇವಾಗ ಫಿಶ್ ಬಾಯಿಯಿಂದ ಒಳಗಡೆ ಹೋಗೋದು ಗಾಯ್ಸ್. ಇದೀನಿ ಗಾಯ್ಸ್. ನೋಡಿ ಗಾಯ್ಸ್, ಸ್ನೇಕ್ ಇದು. ಗಾಯ್ಸ್ ನೋಡಿ ಗಾಯ್ಸ್.
80 ರೂಪಾಯಿ. ಇವೆರಡು 300 ರೂಪಾಯಿ ಜೊತೆ. 300 ರೂಪಾಯಿ ಜೊತೆ. ನೋಡಿ ಗಾಯ್ಸ್, ಹತ್ರದಿಂದ ಫಿಶಸ್ ಎಲ್ಲ ನೋಡಿ ಗಾಯ್ಸ್. ಯಾರ್ಯಾರು ಬರಕ್ಕಾಗಲ್ವೋ ಅವರೆಲ್ಲ ನನ್ನ ವಿಡಿಯೋ ನೋಡಿ ಗಾಯ್ಸ್. ಒಂದು ಇದು ಒಂದು ಜೊತೆ 800.
800 ರೂಪಾಯಿ. 800.
ವಾ,
ಅದು ಪಾಚಿ ಮೀನು 80 ರೂಪಾಯಿ ಜೊತೆ.
ಹಾಂ, ಇವು ಇವು ಹಾಂ
ಇದು ಕ್ಯಾಟ್ ಫಿಶ್ಶು 100 ರೂಪಾಯಿ ಜೊತೆ.
ಹ್ಞೂ ಹಾಂ,
ನಾನು ಅಂಗಡಿಗೆ ಫ್ರೀಯಾಗಿ ಕೊಟ್ಬಿಟ್ಟೆ ಅದನ್ನು. ಇದು ಕ್ಯಾಟ್ ಫಿಶ್, ಇದೊಂಥರ ಮೀನು.
ಅದು ರೇಟ್ ಅಲ್ಲ?
ಹಾಂ, ಇದು ರೇಟ್. ಅದೇ ಇದು ನನ್ನ ಹತ್ರ ಇಲ್ಲ.
ಏ ಅದು ಏನು ಕೆತ್ತಪ್ಪ, ಏಡಿ ಏಡಿ ಇದ್ದಂಗೆ.
ಸಿಗಡಿ ಸಿಗಡಿ ಥರ ಇರ್ತಾವ ಅವೆಲ್ಲ.
ಇವೆಲ್ಲ ನೀರಲ್ಲಿ ಜೀವಿಸೋ ಪ್ರಾಣಿಗಳಲ್ಲ.
300 ರೂಪಾಯಿ ಜೊತೆ ಇವು.
300 ಕಚ್ತಾವಲ್ಲ ಅವ.
ಹಾಂ ಹ್ಞೂ, ಏಡಿ ಕೈ ಥರ
ಹ್ಞೂ ಹ್ಞೂ, ಇವು ಇಟ್ಟಿದ್ಯಾ ನೀನು?
ಎಲ್ಲ. ಈತ ಇಷ್ಟು ಸೈಜಾಗಿ ತಂದಿದ್ದು ನಾನು, ಇಷ್ಟುದ್ದ ಆಗೈತೆ ನನ್ನ ಹತ್ರ.
ಹಾಂ, ಇವು ರೇಟ್ ಅಲ್ಲ ಎಷ್ಟಿವು?
80 ರೂಪಾಯಿ ಜೊತೆ ಇವು, 80 ರೂಪಾಯಿ ಜೊತೆ.
ವಾ, ಎಷ್ಟು ಚೆನ್ನಾಗವಲ್ಲ.
ಹೋಲ್ಸೇಲ್ ಬೀಳೋದು ನಮ್ಗೆ ಗೊತ್ತಾ ಎಷ್ಟು ಗೊತ್ತಡ?
ಹಾಂ,
ನಮ್ಗೆ ಹೋಲ್ಸೇಲ್ ಬಿಡೋದು 28 ರೂಪಾಯಿ.
ಒಂದ್ ಜೊತೆ ಇವರೆಲ್ಲ ಹೋಲ್ಸೇಲ್ ತಂದು ಬಿಟ್ಬಿಟ್ರು.
ಹ್ಞೂ ಹಾಂ, ನಾನು ಬೀಳೋದೇ 28.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಏನು ಹೇಳೋದಕ್ಕೂ ಆಗಲ್ಲ ಗಾಯ್ಸ್. ಆಗಲ್ಲ ಗಾಯ್ಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಗಾಯ್ಸ್. ಓಕೆ ಗಾಯ್ಸ್, ಫುಲ್ ಹೆವಿ ಜನ ಇದ್ದಾರೆ ಗಾಯ್ಸ್ ಇಲ್ಲಿ. ಗಾಯ್ಸ್ ಏನೋ ಒಂಥರ ಖುಷಿ ಗಾಯ್ಸ್, ಫಿಶ್ ಲ್ಯಾಂಡ್ ಬಂದಿರೋದಕ್ಕೆ ಮನ್ಸಿಗೆ ನೆಮ್ಮದಿ ಆಯ್ತು ಗಾಯ್ಸ್. ಪುನಃ ಬೇರೆ ಫಿಶ್ ತೋರಿಸ್ತೀನಿ ಮನೆ ಗಾಯ್ಸ್. ಇವು ದೊಡ್ಡ ವಾತವಲ್ಲ ಗಾಯ್ಸ್.
ಹ್ಞೂ, ದಪ್ಪ ಆಗ್ತವೆ
ಇಲ್ಲೊಂಥರ ಫಿಶಸ್ ಇದಾವೆ.
ಇವು. ಕ್ಯಾಟ್ ಫಿಶಿನಾ ಅಲ್ಲವೆಲ್ಲ ದೊಡ್ಡವು, ಅದ್ರ ಮರಿಗಳಿವು.
ಹಾ
ಇಂಥ ಮರಿಗಳು ನನ್ನ ಹತ್ರ ಇರೋದು.
ಹಾ ಹಾ ಗಾಯ್ಸ್, ಒಂದು ಫೋಟೋ ತಗೊಂಡ ಇಲ್ಲ ಇರಿ ಗಾಯ್ಸ್. ಗಾಯ್ಸ್ ಮುಸ್ಲೆ ಇದ್ದಂಗಿದೆ ನೋಡಿ ಗಾಯ್ಸ್, ಇದು ಮುಸ್ಲೆ ಮುಸ್ಲೆ ನೋಡಿ ಗಾಯ್ಸ್, ಇದು ಒಳ್ಳೆ ಮುಸ್ಲೆ ಇದ್ದಂಗಿದೆ. ಅದು ಫಿಶ್ ಅಂತೆ,
ಏ ಮೊಸಳೆ ಬೇಬಿ,
ಮುಸ್ಲೆ ಬೇಬಿ, ನನ್ ಮುಸ್ಲೆ ಮರಿ ನನ್.
ಮೊಸಳೆ ಬೇಬಿ.
ಇದೊಂಥರ ಹಾವಿದ್ದಂಗೆ ಗಾಯ್ಸ್, ಆದ್ರೆ ನೀರಲ್ಲಿದೆ
ನನ್ನ ಹತ್ರ ಇದು ಸತ್ತೋಗ್ಬಿಡ್ತು.
ನೋಡಿ ಗಾಯ್ಸ್. ಅದು ಬಾಯಿ ಹೆಂಗ್ ಬಿಡ್ತಾ ಇದೆ
ಆರ್ಡರ್ ಕೊಟ್ಟಿದ್ದೀನಿ, ಇನ್ನೂ ಬಂದಿಲ್ಲ ಇವು.
ಗಾಯ್ಸ್. ಈಚೆಗೆ ಬಂದೆ ಗಾಯ್ಸ್, ತುಂಬಾ ಜನ ಆಗ್ತಿದ್ದಾರೆ ಗಾಯ್ಸ್. ನಾನು ಒಬ್ನೇ ಬಂದೆ ಗಾಯ್ಸ್. ಹಲೋ ಗಾಯ್ಸ್, ನೈಟ್ ಆಗಿದೆ, ತುಂಬಾ ಜನ ಬರ್ತಿದ್ದಾರೆ ಗಾಯ್ಸ್.
ನೀರೇ ಬೆಚ್ಚಗಾಯ್ತೇನೋ ಈ ಬೊಂಬೆ, ಮುಳುಗಿ ಸ್ನಾನ ಮಾಡಿದಾಗ ದೇವರಾಣೆ ನಮ್ಮ ಮನೆಯ ಲೈಟ್ ಹಾಕೊಳ್ಳಿ.
ಅಷ್ಟೇ.